ಪ್ರತಿದಿನ ದೇವರ ವಾಕ್ಯ.
ಯಾಜಕಕಾಂಡ ಇಪ್ಪತ್ತನೇ ಅಧ್ಯಾಯ ಏಳನೆಯ ವಾಕ್ಯ, ನಾನು ನಿಮ್ಮ ದೇವರಾದ ಯೆಹೋವನಾಗಿರುವುದರಿಂದ ನೀವು ನನ್ನವರಾಗಿ ಪರಿಶುದ್ಧರಾಗಿರಬೇಕು. ಈ ವಾಕ್ಯದಲ್ಲಿ ದೇವರು ನಾವು ಪರಿಶುದ್ಧರಾಗಿರಬೇಕು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾನು ನಿಮ್ಮ ದೇವರಾದ ಯೆಹೋವನಾಗಿರುವುದರಿಂದ ನೀವು ನನ್ನವರಾಗಿ ಪರಿಶುದ್ಧರಾಗಿರಬೇಕೆಂಬುದಾಗಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಎರಡು ಕಾರ್ಯಗಳಿದೆ. ನಮ್ಮ ದೇವರು ಯಾರೆಂಬಂತ ಸ್ಪಷ್ಟವಾದ ಅರಿವು ನಮಗೆ ಅವಶ್ಯವಾಗಿದೆ. ನಮ್ಮ ದೇವರು ಪರಿಶುದ್ಧನು, ಯಾರೂ ಸೇರಲಾಗದೇ ಇರುವಂಥ ಅಗಮ್ಯವಾದ ಬೆಳಕಿನಲ್ಲಿ ವಾಸಿಸುವವನು, ಉನ್ನತೋನ್ನತನು, ಆತನಿಗೆ ಸರಿಸಮಾನವಾದ ಬೇರೆ ಯಾರೂ ಕೂಡ ಇಲ್ಲ. ದೂತರೆಲ್ಲರೂ ಆರಾಧಿಸುವಂತ ಉನ್ನತವಾದಂಥ ದೇವರು ನಮ್ಮ ದೇವರಾಗಿದ್ದಾರೆಂಬಂತ ಅರಿವು ನಮ್ಮಲ್ಲಿ ಇರಬೇಕು. ಹಾಗೆ ನಾವು ಆತನವರು ಎಂಬಂತ ಒಂದು ಪರಿಜ್ಞಾನ ನಮ್ಮಲ್ಲಿ ಇರುವಂಥದ್ದು ಬಹಳ ಅವಶ್ಯವಾದದ್ದು. ಅನೇಕ ಬಾರಿ ದೇವರು ಯಾರೆಂಬಂತ ಅರಿವು ಇರುತ್ತದೆ, ಆದರೆ ನಾವು ಯಾರವರು, ಯಾರಿಗೆ ಸೇರಿದವರು ಎಂಬುದನ್ನ ಮರೆತು ಬಿಡುವುದರಿಂದಲೇ ಕೆಲವೊಮ್ಮೆ ಲೋಕದವರ ಹಾಗೆ ವರ್ತಿಸುತ್ತೇವೆ, ಕೆಲವೊಮ್ಮೆ ನಮ್ಮ ಇಷ್ಟ ಬಂದಂತೆ ವರ್ತಿಸುತ್ತೇವೆ, ಕೆಲವೊಮ್ಮೆ ಸೈತಾನನ ಸ್ವಭಾವಗಳಿಂದ, ಪಾಪಗಳಿಂದ ನಮ್ಮ ದುರ್ವರ್ತನೆಗಳನ್ನ ತೋರಿಸಿ ಬಿಡುತ್ತೇವೆ. ಆದ್ದರಿಂದ ನಾವು ನಮಗೆ ಸ್ವಂತವಾದವರು ಅಲ್ಲ, ಲೋಕಕ್ಕೆ ಸ್ವಂತವಾದವರು ಅಲ್ಲ, ಸೈತಾನಿಗೆ ಸ್ವಂತವಾದವರು ಅಲ್ಲ, ನಾವು ಪರಲೋಕ ದೇವರಿಗೆ ಸ್ವಂತವಾದವರು, ನಾವು ಆತನವರು ಎಂಬುದಾಗಿ ಸ್ಪಷ್ಟವಾಗಿ ಅರಿತು ಆತನವರು ಅನ್ನುವಾಗ ಆತನು ಹೇಗಿದ್ದಾನೋ ಅದಕ್ಕನುಗುಣವಾಗಿಯೇ ನಾವು ಕೂಡ ಇರಬೇಕು ಎಂಬುದನ್ನ ತಿಳಿದು ಆ ಒಂದು ಆಸೆಯಿಂದ ದೇವರ ಬಳಿಯಲ್ಲಿ ಪ್ರಾರ್ಥಿಸುವುದಾದರೆ, ದೇವರ ಪ್ರಸನ್ನತೆಯಲ್ಲಿ ಕಾಯುವುದಾದರೆ ನಮ್ಮನ್ನು ಪರಿಶುದ್ಧ ಮಾಡುವಂಥ ಕರ್ತನು ತನ್ನ ವಿಶೇಷವಾದಂಥ ಕೃಪೆಯನ್ನು, ದಯೆಯನ್ನು ತೋರಿಸಿ ತನ್ನ ಪ್ರಸನ್ನತೆಯಿಂದ, ತನ್ನ ಪರಿಶುದ್ಧಾತ್ಮನಿಂದ ನಮ್ಮನ್ನು ತುಂಬಿಸಿ ಯೇಸು ಕ್ರಿಸ್ತನ ರಕ್ತದಿಂದ ತೊಳೆದು ಪರಿಶುದ್ಧಪಡಿಸಿ ನೀತಿವಂತರಾಗಿ ಕರ್ತನ ನಾಮದ ಮಹಿಮೆಗಳಾಗಿ ಇಹಲೋಕದಲ್ಲಿ ಪರಲೋಕದಲ್ಲಿರುವಂಥ ದೇವರ ಚಿತ್ತವನ್ನ ನೆರವೇರಿಸುವಂಥ ಬಲಿಷ್ಠವಾದ ಸಾಧನಗಳಾಗಿ ಬದಲಾಯಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ಯಾರೆಂಬುದನ್ನ ನಾವು ಹೆಚ್ಚಾಗಿ ತಿಳಿಯಬೇಕು. ತಿಳಿಯುತ್ತಾ ತಿಳಿಯುತ್ತಾ ನಾವು ಆತನವರು ಎಂಬಂಥ ಪ್ರಜ್ಞೆಯಲ್ಲಿ, ಆ ಒಂದು ತಿಳುವಳಿಕೆಯಲ್ಲಿ ನಾವು ಬೆಳೆಯುತ್ತಾ ಜೀವಿಸುವುದಾದರೆ ಖಂಡಿತವಾಗಿ ಈ ಲೋಕವನ್ನು, ಸೈತಾನನ್ನು, ಸೈತಾನ್ಗೆ ಸಂಬಂಧಪಟ್ಟಂತಹ ಸಕಲ ಕಾರ್ಯಗಳನ್ನು ಸುಲಭವಾಗಿ ಜಯಿಸಬಹುದು. ನಮ್ಮ ಮೂಲಕವಾಗಿ ಕರ್ತನ ಉದ್ದೇಶಗಳು, ಕರ್ತನ ಕಾರ್ಯಗಳು ಪರಿಪೂರ್ಣತೆಗೆ ಬರುತ್ತವೆ. ಈ ಲೋಕದ ಯಾತ್ರೆಯನ್ನು ಮುಗಿಸಿ ಪರಲೋಕ ರಾಜ್ಯದಲ್ಲಿ ಕರ್ತಾದಿ ಕರ್ತನೊಟ್ಟಿಗೆ ಯುಗ ಯುಗಾಂತರಗಳಲ್ಲಿಯೂ ಬಾಳುವಂತ ಆ ಸೌಭಾಗ್ಯವನ್ನ ನಾವು ಹೊಂದುತ್ತೇವೆ. ಆ ರೀತಿಯಾಗಿ ದೇವರು ಯಾರೆಂಬುದನ್ನು ಅರಿಯುವುದಕ್ಕೂ ಅರಿತಂತ ಅರಿವಿಗೆ ಅನುಸಾರವಾಗಿ ನಾವು ಕೂಡ ಬದಲಾಗಿ ನಾವು ಆತನವರು ಎಂಬಂತ ಪರಿಜ್ಞಾನದಲ್ಲಿ ಜೀವಿಸುವುದಕ್ಕೂ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ನೀನು ಸ್ಪಷ್ಟವಾಗಿ ಹೇಳಿರುವಂತೆ ನಾನು ನಿಮ್ಮ ದೇವರಾದ ಯೆಹೋವನಾಗಿರುವುದರಿಂದ ನೀವು ನನ್ನವರಾಗಿ ಪರಿಶುದ್ಧರಾಗಿರಬೇಕು. ಅಪ್ಪ ಸ್ತೋತ್ರರಾಜ, ನಿಮ್ಮ ಕುರಿತಾಗಿ ಹೆಚ್ಚಿನ ತಿಳುವಳಿಕೆಯನ್ನು ಹೊಂದುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನಿಮ್ಮನ್ನು ಇನ್ನೂ ಆಳವಾಗಿ, ಇನ್ನೂ ಅಪ್ಪ ಅನೇಕ ವಿಧಗಳಲ್ಲಿ ಅರಿಯುವಂತ ಆ ಒಂದು ಜ್ಞಾನವನ್ನು ನಮಗೆ ಅನುಗ್ರಹಿಸು. ಪರಿಶುದ್ಧಾತ್ಮನ ನೀನು ಸಹಾಯ ಮಾಡು ಕರ್ತನೆ. ಹಾಗೆ ಅಪ್ಪ, ನಿನ್ನನ್ನು ಅರಿಯುತ್ತಾ ಅರಿಯುತ್ತಾ ನಾವು ನಿನ್ನವರು ಎಂಬುದನ್ನು ಅರಿತು ನಿನಗೆ ಅನುಗುಣವಾಗಿ ಜೀವಿಸುವುದಕ್ಕೆ, ಮಾರ್ಪಡುವುದಕ್ಕೆ, ರೂಪುಗೊಳ್ಳುವುದಕ್ಕೆ, ಸಮರ್ಪಿಸಿ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಾವು ನಮಗೆ ಸ್ವಂತವಲ್ಲ, ನಾವು ಲೋಕದವರಲ್ಲ, ಸೈತಾನನವರಲ್ಲ, ನಾವು ಕರ್ತಾದಿ ಕರ್ತನ ಮಕ್ಕಳು ಎಂಬುದನ್ನು ಅರಿತೋಪ್ಪ ಪ್ರತಿನಿತ್ಯವೂ ಕೂಡ ಆ ಒಂದು ಧೈರ್ಯದಲ್ಲಿ, ಸಮರ್ಪಣೆಯಲ್ಲಿ, ಬಲದಲ್ಲಿ, ಅಧಿಕಾರದಲ್ಲಿ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ಲೋಕದ ಮೇಲೆ, ಸೈತಾನನ ಮೇಲೆ, ಜಡದ ಮೇಲೆ ಅಪ್ಪ ಜಯವನ್ನುಂಟು ಮಾಡು ಕರ್ತನ. ನಿನ್ನ ಮಕ್ಕಳು ಪರಿಶುದ್ಧರಾಗಿ ನಿನ್ನ ನೀತಿಗೆ ಸಾಕ್ಷಿಯಾಗಿ ಜೀವಿಸಲಿ. ಉದ್ಧರಿಸು, ಆಶೀರ್ವದಿಸು, ಸಕಲ ವಿಧದಲ್ಲೂ ಬಲಪಡಿಸಿ ಪರಲೋಕ ರಾಜ್ಯವನ್ನು ಸೇರುವಂತೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸುತ್ತಾ ಇದನ್ನ ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.